Hi guys, welcome back to my YouTube channel Ranju Arun vlogs. Guys, ಇವತ್ತು ಒಂದು ಏನಿಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಮೇಲೆ ನೇಚರ್ ಯಾವ ರೀತಿ ಕಾಣ್ತಾ ಇದೆ ಅಂತ ನಿಮಗೆಲ್ಲ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಇವತ್ತಿನ ವ್ಲಾಗ್. ನೇಚರ್ ಯಾವ ರೀತಿ ಕಾಣುತ್ತೆ, ಯಾವ ರೀತಿ ಇದೆ ಅಂತ, ನಮ್ಮ ಮನೆ ಸುತ್ತಮುತ್ತ ಯಾವ ರೀತಿ ಕಾಣ್ತಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಗೈಸ್, ನಮ್ಮ ಮನೆ ಮೇಲಿಂದ ವ್ಯೂ ಯಾವ ಥರ ಕಾಣ್ತಿದೆ ಅಂತ ನೋಡಿಸ್ತೀನಿ ನೋಡಿ. ಆಗಲೇ ಒಂದ್ಸಲ ಒಂದು ಫೋರ್ ಮಂತ್ಸ್ ಬ್ಯಾಕ್ ತೋರಿಸಿದ್ದೆ, ಬಟ್ ಇವಾಗ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಸಖತ್ತಾಗಿದೆ ಗೊತ್ತಾ, ನೇಚರ್ ಜೊತೆ ಎಂಜಾಯ್ ಮಾಡೋದು ಸಖತ್ತಾಗಿದೆ ನೋಡಿ ಗೈಸ್. ಯಾವ ಟೂರಿಸ್ಟ್ ಪ್ಲೇಸು ಬೇಕಾಗಿಲ್ಲ ಇದ್ರ ಮುಂದೆ ಅಲ್ವಾ. ನೋಡಿ, ಈ ಥರ ಪಕ್ಷಿಗಳ ಸೌಂಡು, ಗಾಳಿ, ಇದ್ರ ಜೊತೆ ಇರೋಕ್ಕೂ ಪುಣ್ಯ ಬೇಕು ನೋಡಿ. ಅಲ್ಲಿ ಒಂದು ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ, ಯಾವ ರೀತಿ ಇದೆ ನೇಚರ್, ಬ್ಯೂಟಿಫುಲ್. ಇನ್ನು ಆ ಕಡೆ ತೋರಿಸ್ತೀನಿ, ಆ ಕಡೆ ಅಂತೂ ಇನ್ನೂ ಸಖತ್ತಾಗಿದೆ, ಬನ್ನಿ ತೋರಿಸ್ತೀನಿ ನೋಡಿ ಗೈಸ್. ಈ ಕಡೆ ನೋಡಿ ಯಾವ ರೀತಿ ಇದೆ. ಇನ್ನೂ ರೈನಿ ಸೀಸನ್ ಬಂತು ಅಂದರೆ ಇನ್ನೂ ವೆದರ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಕಾಣಿಸ್ತಾ ಇದೆಯಾ ನೋಡಿ, ಸಖತ್ತಾಗಿದೆ, ಫುಲ್ಲು ಗ್ರೀನರಿ ಆಗಿದೆ, ಎಂಜಾಯ್ ಮಾಡ್ಬೋದು. ಮೇಲೆ ಬಂದರೆ ಪೀಸ್ಫುಲ್ ಆಗಿರುತ್ತೆ, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ಫುಲ್ಲು ಪಕ್ಷಿಗಳ ಸೌಂಡು, ಮರ ಗಿಡ ಇವುಗಳ ಮಧ್ಯೆ ಇರೋಕ್ಕೂ ಪುಣ್ಯ ಬೇಕು ಅಲ್ವಾ. ನೋಡಿ, ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ. ಬ್ಯಾಕ್ ಸೈಡ್ ಇದು ಈ ಥರ ಇದೆ. ಅಲ್ಲಿ ಏನೋ ಮಾಡ್ತಾ ಇದ್ದಾರೆ ನೋಡಿ.
ಸಖತ್ತಾಗಿದೆ ವೆದರ್ ಮಾತ್ರ. ಈ ವೆದರ್ಗೂ ಈ ನೇಚರ್ಗೂ ಗಾಳಿ, ಪಕ್ಷಿಗಳ ಸೌಂಡು ತುಂಬಾನೇ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಕಡೆ ತೋರಿಸ್ತೀನಿ ಬನ್ನಿ. ಈ ಕಡೆನೂ ಅಷ್ಟೇನೆ ನೋಡಿ, ಈ ಥರ. ಇನ್ನು ಫುಲ್ ಅದೆಲ್ಲ ಫುಲ್ಲು ಗಿಡ ಮರ ಕಾಡು ಥರ ಇತ್ತು. ಅದು ಗೌರ್ಮೆಂಟ್ ಆಗಿತ್ತು, ಅದೆಲ್ಲ ಅವರೆಲ್ಲ ಕಟ್ ಮಾಡಿಬಿಟ್ರು ನೋಡಿ. ಇದು ಜಾಕ್ ಫ್ರೂಟ್ ಮರ, ಜಾಕ್ ಫ್ರೂಟ್ ತುಂಬಾನೇ ಇದೆ ಇದರಲ್ಲಿ. ಬಟ್ ಇದ್ರಲ್ಲಿ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ, ಒಂದೇ ಒಂದು ಕಾಣಿಸ್ತೈತೆ. ಝೂಮ್ ಆಗ್ತೀನಿ ನೋಡಿ, ಇನ್ನು ತುಂಬಾನೇ ಇದೆ ಗೈಸ್, ಬಟ್ ಇದ್ರಲ್ಲಿ ಕ್ಯಾಮ್ರಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇನೆ. ಒಂದೇ ಒಂದು ಕಾಣಿಸ್ತೈತೆ ಅಷ್ಟೇ. ಫುಲ್ಲು ದೊಡ್ಡ ಮರ ಇದು ನೋಡಿ. ಈ ಥರ ವೆದರ್ ಮಾತ್ರ ಸಖತ್ತಾಗೈತೆ ನೋಡಿ. ಅದೆಲ್ಲ ಫುಲ್ಲು ನೇರಳೆ ಮರ, ಜಂಬು ಫ್ರೂಟ್ ಆ ಥರ ಮರ ಅದು. ಸಿಕ್ಕಾಪಟ್ಟೆ ಕೆಳಗಡೆ ಉದುರಿರುತ್ತೆ, ಬಟ್ ಕಿತ್ಕೊಳ್ಳೋಕೆ ಹೋದ್ರೆ ಕಿತ್ಕೊಳ್ಳೋದಕ್ಕೆ ಅಂಚಲ್ಲ, ಕೆಳಗಡೆ ಬಿದ್ದು ಗಾಡಿ ಎಲ್ಲ ಅದ್ರ ಮೇಲೆಲ್ಲ ಓಡಾಡಿ ಫುಲ್ ಇದಾಗೋಗಿರುತ್ತೆ ನೋಡಿ. ಸಖತ್ತಾಗಿದೆ. ಅದೆಲ್ಲ ಕೋಳಿ ಫಾರ್ಮ್ ಮಾಡ್ತಾರೆ, ಮೀನ್ಸ್ ಕೋಳಿ ಸಾಕಾಣಿಕೆ ಮಾಡ್ತಾರಲ್ಲ ಆ ಥರ ಅಲ್ಲಿ ಕೋಳಿ ಫಾರ್ಮ್ ಅದು. ಫುಲ್ಲು ಗ್ರೀನರಿ ಗ್ರೀನರಿ. ಇನ್ನು ಫುಲ್ಲು ಮಳೆಗಾಲ ಬಂತು ಅಂದರೆ ಇನ್ನೂ ಫುಲ್ಲು ಎಲ್ಲು ನೋಡು ಹಸಿರು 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 ಥರನೇ ಇರುತ್ತೆ ಗೈಸ್. ಫುಲ್ಲು ಗ್ರೀನರಿಯಾಗೇ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅವಾಗಂತೂ ಫುಲ್ಲು ನೋಡೋದಕ್ಕೊಂದೆರಡು ಕಣ್ಣು ಸಾಲಲ್ಲ, ಅಷ್ಟು ಸಖತ್ತಾಗಿರುತ್ತೆ ಇಲ್ಲಿ ವೆದರ್ ಮಾತ್ರ ನೋಡಿ. ಸಖತ್ತಾಗಿದೆ ಅಲ್ವಾ? ಇಷ್ಟೇ ಗೈಸ್, ನಮ್ಮ ಮನೆ ಮೇಲೆ ಬಂದರೆ ಎಷ್ಟೇ ಟೆನ್ಷನ್ ಇರಲಿ, ಏನೇ ಒಂದು ಕೋಪ ಏನೇ ಇದ್ರೂ ಈ ನೇಚರ್ ನೋಡಿದ್ರೆ ಒಂದು ಕ್ಷಣ ಕೋಪ ಎಲ್ಲ ಹೊರಟೋಗುತ್ತೆ, ಬೇಜಾರೆಲ್ಲ ಹೊರಟೋಗುತ್ತೆ. ಎಷ್ಟೇ ಕೋಪ, ಬೇಜಾರು, ಟೆನ್ಷನ್ನು ಏನೇ ಇದ್ರೂ ಈ ನೇಚರ್ ಜೊತೆ ಒಂದು ಸ್ವಲ್ಪ ಹೊತ್ತು ಸುತ್ತಮುತ್ತ ಓಡಾಡಿಕೊಂಡು ನೇಚರ್ ನೋಡಿಕೊಂಡು ಅದನ್ನು ಎಂಜಾಯ್ ಮಾಡಬೇಕು, ನೇಚರ್ನ ಎಂಜಾಯ್ ಮಾಡಬೇಕು. ಆವಾಗ ನಮಗೆ ಎಷ್ಟೇ ಟೆನ್ಷನ್ನು, ಕೋಪ, ಬೇಜಾರು ಏನೇ ಇದ್ರೂ ಕ್ಷಣಾರ್ಧದಲ್ಲೇ ಮಾಯ ಆಗುತ್ತೆ ಗೈಸ್.
ನನಗಿದು ತುಂಬ ಇಷ್ಟ ಈ ಪ್ಲೇಸ್. ನೋಡಿ ಸಖತ್ತಾಗಿದೆ ಅಲ್ವಾ? ಇಷ್ಟೇ ಗೈಸ್. ಆಲ್ರೆಡಿ ನಾನೊಂದು ಫೋರ್ ಮಂತ್ಸ್ ಬ್ಯಾಕ್ ನಾನೊಂದು ವಿಡಿಯೋ ಮಾಡಿದ್ದೆ. ಫೋರ್ ಮಂತ್ಸ್ ಬ್ಯಾಕ್ ಅಲ್ಲ, ತ್ರೀ ಮಂತ್ಸ್ ಬ್ಯಾಕು. ಆ ವಿಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಬಟ್ ಆವಕ್ಕೂ ಇವಕ್ಕೂ ಫುಲ್ಲು ಡಿಫ್ರೆನ್ಸ್ ಇದೆ. ಆವಾಗ ಇದೆಲ್ಲ ಫುಲ್ ತೋಟ ಮಾಡ್ತಾಯಿದ್ರು, ಇವಾಗ ಅಲ್ಲೆಲ್ಲ ತೋಟ ಮಾಡ್ತಾಯಿಲ್ಲ, ಮನೆ ಕಟ್ತಾವ್ರೆ. ತೋಟನೂ ಮಾಡ್ತಾರೆ, ಅದು ತ್ರೀ ಮಂತ್ಸ್ಗೆ ಒಂದ್ಸಲ ತೋಟ ಅಂತ. ತ್ರೀ ಮಂತ್ಸ್ ಆದಮೇಲೆ ಮತ್ತೆ ಅದೆಲ್ಲ ಕಿತ್ತಾಕಿ ಬೇರೆದೆಲ್ಲ ಹಾಕ್ಬೇಕಲ್ಲ, ಆ ಥರ ಒಂದೊಂದು ಮಂತ್ ಒಂದೊಂದು ತ್ರೀ ಮಂತ್ಸ್ಗೆ ಒಂದ್ಸಲ ಈ ಥರ ವೆದರ್ ಚೇಂಜ್ ಆಗ್ತಾ ಇರುತ್ತೆ ಗೈಸ್. ನೋಡಿ ಇಲ್ಲೂ ಅಷ್ಟೇ ಫುಲ್ಲೆಲ್ಲ ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ನೋಡಿ ಇದು ಇಲ್ಲೆಲ್ಲ ಫುಲ್ಲು ರೋಸ್ದು ತೋಟ ಇತ್ತು. ಇದೆಲ್ಲ ಫುಲ್ಲು ಕಿತ್ತಾಕಿದ್ದಾರೆ ರೋಸೆಲ್ಲ, ಅದು ಗಿಡ ಎಲ್ಲ ಕಿತ್ತಾಕಿ ಮತ್ತೆ ಏನ್ಕೋ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ ಗೈಸ್. ಸಖತ್ತಾಗಿದೆ ನೋಡಿ. ಮತ್ತೆ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ಕಾಣ್ತಿದೆಯಲ್ಲ ಬಾವಿ, ಈ ಬಾವಿ ಅಷ್ಟೇನೆ ಎಷ್ಟು ಏನಿಲ್ಲ ಅಂದ್ರೂ ಒಂದು ನೂರು ವರ್ಷದ ನೂರು ವರ್ಷ ಹಳೇದ್ದು ಬಾವಿ ಗೈಸ್ ಇದು. ಇನ್ನೂ ತುಂಬಾನೇ ಇದೆ, ಅಲ್ಲೆಲ್ಲ ತುಂಬಾನೇ ಇದೆ, ಬಟ್ ಇದ್ರಲ್ಲಿ ಕಾಣಿಸಲ್ಲ. ನೋಡಿ ನೋಡಿ ಅಲ್ಲಿ ಒಂದು ಕಾಣಿಸ್ತೈತೆ ನೋಡಿ, ಕಾಣಿಸ್ತಾ? ಅದು ಅದು ಒಂದು, ಇದು ಒಂದು ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಅಲ್ಲಿ ಅಲ್ಲೊಂದು, ಒಂದು ಇಲ್ಲೊಂದು, ಎರಡು ಕಾಣಿಸ್ತೈತೆ ಅಷ್ಟೇ ಇಲ್ಲಿ ಫೋನಲ್ಲಿ. ಇನ್ನು ತುಂಬಾನೇ ಇದೆ. ಅಲ್ಲಿ ನೋಡಿ ಇದು ಕಾಣ್ತಿದೆಯಲ್ಲ, ಇದು ಮಠ, ಇದು ಚಿಕ್ಕ ಚಿಕ್ಕ ಮಠ, ಮಠ ಅಲ್ಲ ಮನೆ ತರ, ಬಟ್ ಅದನ್ನ ಮಠ ಅಂತ ಕರೀತಾರೆ. ಆ ಮನೆಗಳು ಆ ಕಾಲದಲ್ಲಿ, ಇವಾಗ ನಮ್ಮ ಇದ್ರಲ್ಲಿ ಏನು ಕೊರೋನಾ ಅಂತ ಒಂದು ಬಂದಿತ್ತು, ವೈರಸ್ ಬಂದಿತ್ತು, ಆಗಿನ ಕಾಲದಲ್ಲಿ ದಡಾರ ಮತ್ತೆ ರುಬೆಲ್ಲಾ ಅಂತ ಒಂದು ವೈರಸ್ ಬಂದಿತ್ತಂತೆ. ಆ ಟೈಮಲ್ಲಿ ಜನ ಎಲ್ಲ ಊರು ಬಿಟ್ಟು ಹೊರಗಡೆ ಬಂದಿದ್ರಂತೆ. ಮೀನ್ಸ್ ಊರು ಬಿಟ್ಟು ಈ ಥರ ತೋಟಗಳಲ್ಲೆಲ್ಲ ಮನೆಗಳು ಕಟ್ಕೊಂಡು ಇರ್ತಾ ಇದ್ರಂತೆ. ಆವಾಗ ಕಟ್ಟಿರುವಂತಹ ಮನೆಗಳು ಗೈಸ್ ಅವು. ನೋಡಿ ಕಾಣ್ತಿದೆಯಲ್ಲ ಆ ಮಣ್ಣಿನ ಮನೆಗಳು, ಅದು ಆವಾಗ ಕಟ್ಟಿದಂಥ ಮನೆಗಳು ಇವಾಗೂ ಹಂಗೆ ಇದೆ ಅದು. ಬಟ್ ಇವಾಗೆಲ್ಲ ಕೊರೋನಾ ಅಂತ ಬಂದಮೇಲೆ ಇಂಜೆಕ್ಷನ್ ಅಂತ, ವ್ಯಾಕ್ಸಿನ್ ಅಂತ, ಅದು ಇದು ಅಂದ್ಕೊಂಡು ಹಾಸ್ಪಿಟ್ಲಲ್ಲಿ ಅದು ಇದು ಇದು ಮಾಡಿಕೊಂಡು ಸರಿ ಹೋಯ್ತು. ಬಟ್ ಆಗಿನ ಕಾಲದಲ್ಲಿ ನೋಡಿ ಈ ಥರ ಈ ಥರ ಊರಿಂದ ಹೊರಗಡೆ ಬಂದು ಈ ಥರ ಮನೆಗಳು ಕಟ್ಕೊಂಡು ಇರ್ತಾ ಇದ್ರಂತೆ.
ಇನ್ನೂ ತುಂಬಾ ಇದೆ ಗೈಸ್, ಇನ್ನೂ ಒಂದು ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನೂ ಒಂದು ನೋಡಿ ಈ ಕಡೆ ಇಲ್ಲಿ, ಇದೆಲ್ಲ ಆಲ್ಮೋಸ್ಟ್ ಬಿದ್ದೋಗಿದೆ ನೋಡಿ, ಬಿದ್ದೋಗಿದೆ ಇದು. ಇದು ಅಷ್ಟೇ ಮನೆ, ಆಗಿನ ಕಾಲದ ಮನೆ. ಅವರು ಸುಮ್ಮನೆ ಟೆಂಪ್ರವರಿಗೆ ಅಂತ ಕಟ್ಕೊಂಡಿದ್ದಿತ್ತು. ಮೀನ್ಸ್ ಊರು ಬಿಡಬೇಕಾ, ನಮಗೆಲ್ಲಿ ಬಂದ್ಬಿಡುತ್ತೋ ಅನ್ನೋ ಒಂದು ಭಯಕ್ಕೋಸ್ಕರ ಈ ಥರ ಊರು ಬಿಟ್ಟು ಹೊರ್ಗಡೆ ತೋಟಗಳಲ್ಲಿ ಬಂದು ಕಟ್ಕೊಂಡಿದ್ದಂಥ ಮನೆಗಳವು ನೋಡಿ. ಕಾಣ್ತಾ ಇದೆಯಾ? ಆ್ಯಂಡ್ ಇಲ್ಲೂ ಒಂದಿತ್ತು ಗೈಸ್ ನೋಡಿ, ಇದು ರೀಸೆಂಟಾಗಿ ಎಲ್ಲನೂ ಕಿತ್ತಾಕಿದ್ರು ಅದನ್ನು. ಇಲ್ಲೂ ಒಂದಿತ್ತು. ಇಷ್ಟೇ ಗೈಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. See you next vlog. Bye guys. Please subscribe ಮಾಡ್ದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.